ಚಿನ್ನಿಮ್ಮ, ಪುನೀತ್ ರಾಜ್ಕುಮಾರ್ ನೀನ್ ನೋಡಿದೀಯಾ?
ಹಾ. ನೋಡಿನಿ.
ಎಲ್ಲಿ ನೋಡಿದೀಯಾ?
ಅವನು ತತ್ತಿ
ಹ್ಮ್
ಊರು ಚೇತನಲ್ಲಿದ್ದಾಳೆ.
ಹ್ಮ್ ದೇವಸ್ಥಾನದಲ್ಲಿದ್ದಾರಾ?
ಹಾ.
ಯಾವ ದೇವಸ್ಥಾನದಲ್ಲಿದ್ದಾರೆ?
ಕತ್ತಿಲ್ಲ.
ಗೊತ್ತಿಲ್ಲ. ಪುನೀತ್ ರಾಜ್ಕುಮಾರ್ ಎಲ್ಲಿದ್ದಾರೆ ಹಂಗಿದ್ರೆ?
ಪುನೀತ್ ಕುಮಾರು ಚೇತನಲ್ಲಿ.
ದೇವಸ್ಥಾನದಲ್ಲಿದ್ದಾರಾ? ನೋಡಿದೀಯ ನೀನು? ಹೋಗಿದ್ದೀಯ ದೇವಸ್ಥಾನಕ್ಕೆ?
ಹ್ಮ್, ಹೋಗ್ತೀನಿ.
ಯಾವ ದೇವಸ್ಥಾನಕ್ಕೆ ಹೋಗಿದೀಯಾ?
ಕತ್ತಿಲ್ಲ. ಕತ್ತಿಲ್ಲ.
ಮತ್ತೆ ಯಾರು ಹೇಳಿದ್ರು ದೇವಸ್ಥಾನದಲ್ಲಿದ್ದಾರೆ ಅಂತ ಹೇಳಿ?
ನಮ್ಮ ಪಾಪ ಹೇಳಿತ್ತು.
ಏನಂತ?
ಪುನೀತ್ ಕುಮಾರು ಚೇತನಲ್ಲಿ ಅಂತ.
ಹೌದಾ?
ಹ್ಮ್.
ನಾವು ಹೋಗ್ಬೋದಂತ ಅಲ್ಲಿಗೆ?
ಹಲೋ, ಹೋಗ್ಬತ್. ಹೋಗ್ಬತ್.
ಹೋಗ್ಬಾರ್ದಾ? ಯಾಕೆ?
ತತ್ತಿಲ್ಲ ಮತ್ತೆ ಹೋಗ್ಬೇಕು.
ಹಾಂ,
ತತ್ತಿಲ್ಲ ಊರು ಹೋಗ್ಬಾರ್ದು.
ಹೋಗ್ಬಾರ್ದಾ? ಪುನೀತ್ ರಾಜ್ಕುಮಾರ್ ನಿನಗೆ ಇಷ್ಟನಾ?
ಇಲ್ಲ.
ಪುನೀತ್ ರಾಜ್ಕುಮಾರ್ ಇಷ್ಟ ಇಲ್ವಾ? ಯಾಕೆ?
ಅವನು ಹೊಡಿತಾನೆ.
ಹಾಂ, ಅವರೆಲ್ಲ ಹೊಡಿತಾರೆ ನಿನಗೆ? ಪುನೀತ್ ರಾಜ್ಕುಮಾರ್ ನೀನು ಯಾವಾಗ ಮೀಟ್ ಮಾಡಿದೀಯಾ?
ಮೀಟ್ ಟಿವಿ ನೋಡುತ್ತೆ.
ಹ್ಞೂ, ಟಿವಿಲಿ ನೋಡಿದೀಯಾ? ಅವರೆಲ್ಲ ಹೊಡಿತಾರೆ?
ಎಲ್ಲರಿಗೂ ಹೊಡಿತಾರಲ್ಲ.
ಫೈ ಅವರು ಬ್ಯಾಡ್ ಬಾಯ್ಸ್ ಅಲ್ವಾ, ಅವ್ರಿಗೆ ಮಾತ್ರ ಹೊಡಿಯೋದು, ಎಲ್ರಿಗೂ ಹೊಡಿಯಲ್ಲ.
ಹಾ. ಹಾ. ಹಾ.
ಹ್ಞೂ.
ಊಟ ಆಯ್ತಲ್ಲ, ಬೋರ್ಬೋಯ್ತು ಹಾಕಿ ಹೊಡಿತಾರಂತೆ.
ಹಾ, ಬ್ಯಾಡ್ ಬಾಯ್ಸ್ ಅಲ್ವಾ ಅವರು, ಅದಕ್ಕೆ ಹೊಡಿಯೋದು, ಎಲ್ರಿಗೂ ಹೊಡಿಯಲ್ಲ ಪುನೀತ್ ರಾಜ್ಕುಮಾರ್.
ಹ್ಮ್. ಹ್ಮ್. ನಾನು ಊಟಕ್ಕೆ ಹೋಗಲ್ಲ. ಊಟಕ್ಕೆ ಹೋಗಲ್ಲ ನಾನು.
ಅವ್ರ ಹತ್ರ ಹೋಗಲ್ಲ.
ಅವಳು ಟಿವಿಲಿ ಇಲ್ಲಲೆ.
ಹಾ, ಟಿವಿಲಿ ಇದ್ದಾರಾ?
ಈ ಬರಲ್ಲ, ಅವಳು ಟಿವಿಲೇ ಇರ್ತಾಳೆ.
ಹಾ, ಇವಾಗ ತಾನೇ ಹೇಳ್ದಲ್ಲ ಅವ್ರು ಸತ್ತು ದೇವ್ರ ಹತ್ರ ಹೋಗಿದ್ದಾರೆ ಅಂತೇಳಿ.
ಹಾಗೆ. ಅದೇ.
ಹಾ.
ಏನ್ ಹೋಗ್ಕಳೆ.
ಹ್ಮ್.
ಏನ್ ಪೂರಿ ತಪ್ಪು ಮಾಡಿಲ್ಲ. ಏನ್ ಪೂರಿ ತಪ್ಪು ಮಾಡಿಲ್ಲ.
ಎರಡು ಪುನೀತ್ ರಾಜ್ಕುಮಾರ್ ಇದ್ದಾರಾ? ಯಾರು ಎರಡು ಪುನೀತ್ ರಾಜ್ಕುಮಾರ್?
ಒಬ್ಬ ಒಬ್ಬ ಪೂರ್ತಿ ತಂದಿಲ್ಲ ಒಬ್ಬ.
ಹಾ ಹಾ. ಒಬ್ರು.
ಒಬ್ಬ
ಹ್ಮ್.
ಮನೇಲಿಲ್ಲ.
ಮನೇಲಿ ಯಾರಿದ್ದಾರೆ?
ಅವನು.
ಯಾರು ಇವು?